ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು ನಾನು ಇವತ್ತು ಶಿರಾ ತುಮಕೂರು ಜಿಲ್ಲೆಯ ನೂರು ಹಾಸಿಗೆಗಳ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಮುಂಭಾಗದಲ್ಲಿದ್ದೀನಿ. ಅಂದರೆ ಡಾಕ್ಟರ್ ಡಿ ಎಂ ಗೌಡ ಅವರ ವರ್ಗಾವಣೆಯ ರದ್ದುಪಡಿಸಬೇಕು ಅಂತ ಹೇಳಿಬಿಟ್ಟು ಉಗ್ರವಾದ ಒಂದು ಹೋರಾಟ ನಡೀತಾ ಇರುವಂಥದ್ದು ನೋಡ್ತಾ ಇರ್ಬೋದು. ಇಲ್ಲಿ ಸಾರ್ವಜನಿಕರು ಕೂಡ ಕುಂತಿದ್ದಾರೆ ಮತ್ತು ಸಿಬ್ಬಂದಿ ವರ್ಗದವರು ಇಬ್ಬರು ಕೂಡ ಇಲ್ಲಿ ಕೂತು ಒಂದು ಹೋರಾಟ ಮಾಡ್ತಿರುವಂತಹ ಕೆಲಸ ನಡೀತಾ ಇದೆ. ಇಲ್ಲಿ ಬಹಳಷ್ಟು ಹೋರಾಟಗಾರರಿದ್ದಾರೆ, ಹೋರಾಟಗಾರರನ್ನು ಕೂಡ ಮಾತಾಡಿಸುವಂತಹ ಕೆಲಸ ಮಾಡ್ತೀನಿ. ಭಾಗಿಯಾಗಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸುವಂತಹ ಕೆಲಸ ಮಾಡ್ತೀನಿ. ಸರ್ ನಮಸ್ತೆ ಸರ್, ಏನು ಹೇಳ್ತೀರಾ ಸರ್?
ಉತ್ತಮವಾದಂಥ ಹಾಸ್ಪಿಟ್ಲ್ ಇದೆ, ಉತ್ತಮವಾದಂಥ ಡಾಕ್ಟರ್ ಇವರು, ಇವ್ರನ್ನ ಉಳಿಸ್ಕೊಡಿ, ಮುಂದುವರಿಸಿ ಅಂತಕ್ಕಂಥದ್ದು ನಮ್ಮ ಮನವಿ.
ಓಕೆ ಸರ್, ಅಲ್ಲ ಈ ಲಿಸ್ಟಲ್ಲಿ ಟ್ರಾನ್ಸ್ಫರ್ ಲಿಸ್ಟಲ್ಲಿ ಬಹಳಷ್ಟು ಜನರ ಹೆಸರಿದೆ, ಸರ್ವಿಸ್ ಆಗಿದೆ, ಆ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಟ್ರಾನ್ಸ್ಫರ್ ಆಗಿದೆಯೋ ಅಥವಾ ಯಾವ್ದಾದ್ರು ನಿನ್ನೆ ಪ್ರತಿಭಟನೆ ಮಾಡ್ಬೇಕಾದ್ರೆ ನೀವು ನೋಡ್ತಾ ಇದ್ವಿ ಯಾವುದೋ ಕಾರಣದ ಕೈಗಳು ಇಲ್ಲಿ ಕೈವಾಡ ನಡೆದಿದೆಯಾ ಅಂತ ಒಂದು ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ಏನ್ ಸರ್ ಇದ್ರ ಬಗ್ಗೆ?
ನೋಡಿ, ಅವರು ಪಾಲಿಸಿ ಮ್ಯಾಟ್ರ್ ಅಂತೇಳಿ ಮಾನ್ಯ ಹರ್ಷ ಗುಪ್ತಾ ಅವರು ಪ್ರಿನ್ಸಿಪಾಲ್ ಸೆಕ್ರೆಟರಿ ಹೇಳ್ತಾರಂತೆ. ಅವರು ಬೆಂಗಳೂರಿಗೆ ಬಂದು ಸರ್ವಿಸ್ ಎಲ್ಲ ಬರೀ ಬೆಂಗಳೂರೆಲ್ಲ ಕಳೀತಾರೆ, ಅವರು ಹೋಗ್ಬಿಟ್ಟು ದೆಹಲಿನಲ್ಲಿ ಒಂದಷ್ಟು ದಿನ ಇದು ಬರ್ಬೋದಲ್ಲ, ಅವ್ರು ಯಾಕೆ ಇಲ್ಲಿ ಇರ್ಬೇಕು? I A S ಅಂದರೆ ಇಡೀ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದಲ್ಲ, ಅವ್ರು ಹೋಗಿ ಡೆಲ್ಲಿನಲ್ಲಿ ಕೆಲಸ ಮಾಡಲಿ. ಒಳ್ಳೆ ಕೆಲಸ ಮಾಡ್ತಕ್ಕಂಥವ್ರನ್ನ ಈಗ ಉದಾಹರಣೆಗೆ ಡಾಕ್ಟರ್ ಮಂಜುನಾಥ್ರವರು ಜಯದೇವ ಹಾಸ್ಪಿಟ್ಲಲ್ಲಿ ಹಾಸ್ಪಿಟ್ಲಲ್ಲಿ ಇದ್ರು. ಅವರು ಉತ್ತಮವಾಗಿರ್ತಕ್ಕಂಥ ಸೇವೆ ಮಾಡೋದ್ರಿಂದ ಸರ್ಕಾರ ಎಷ್ಟು ವರ್ಷಗಳ ಕಾಲ ಅವ್ರನ್ನ ಮುಂದುವರಿಸೋದು ಒಳ್ಳೆ ಬೆಳವಣಿಗೆ. ಅದೇ ರೀತಿ ಡಿ ಎಂ ಗೌಡ್ರನ್ನ ಸಾರ್ವಜನಿಕ ಹಿತದೃಷ್ಟಿಯಿಂದ ಮುಂದುವರಿಸಿರ್ತಕ್ಕಂಥದ್ದು ನಮ್ಮ ಮನವಿ.
ಇಲ್ಲಿ ಜಯಚಂದ್ರ ಅವರ ಶಾಸಕರು ಆಗಿರ್ಬೋದು ಅಥವಾ ಡಿ ಎಚ್ ಒ ಆಯುಕ್ತರಿಗೆ ಇವ್ರಿಗೆ ಏನಾದ್ರು ಮನವಿ ಕೊಟ್ಟಿದ್ರೆ ಸರ್ ಈ ಹೋರಾಟಗಾರರು?
ಈಗ ಜಯಚಂದ್ ಸಾಹೇಬರು ಸಮೇತ ಈ ಪರವಾಗೇ ಇದ್ದಾರೆ, ಡಿ ಎಂ ಗೌಡ್ರು ಪರವಾಗೇ ಇದ್ದಾರೆ. ಅವರು ಪಾಲಿಸಿ ಮ್ಯಾಟ್ರ್ ಅಂತ ಏನೋ ಹರ್ಷ ಗುಪ್ತಾ ಅವ್ರು ಹೇಳ್ತಾ ಇದ್ದಾರಂತೆ. ಸಾರ್ವಜನಿಕವಾಗಿ ಮಾಡ್ತಕ್ಕಂಥ ಕೆಲಸ ಒಳ್ಳೇದು ಮಾಡ್ಬೇಕಾದ್ರೆ ವಿಶೇಷ ಪ್ರಕರಣ ಅಂತ ಪರಿಗಣಿಸ್ಬೋದಲ್ಲ.
ಸರಿ, ಕೊನೆ ಪಕ್ಷ ಏನಾದ್ರು ಜಯಚಂದ್ರ ಅವ್ರಿಗೆ ಏನ್ ಹೇಳಿದ್ರು?
ಅವರು ಅನುಭವಿ ರಾಜಕಾರಣಿಗಳಿದ್ದಾರೆ, ತಾಯಿ ಮಕ್ಕಳ ಹಾಸ್ಪಿಟ್ಲು ತಂದಿರೋರು, ಒಳ್ಳೆ ಹಾಸ್ಪಿಟ್ಲ್ ತಂದಿದ್ದಾರೆ, ಒಳ್ಳೆ ಡಾಕ್ಟರ್ನ ಉಳಿಸ್ಕೊಡಿ ಅಂತ ಅವ್ರ ಹತ್ರನೂ ಮನವಿ ಮಾಡ್ಕೊಂತೀವಿ ನಾವು.
ಡಿ ಎಂ ಗೌಡರು ಕೌನ್ಸಿಲಿಂಗ್ ಇದೆಯಾ, ಹೋಗಿದ್ದಾರೆ ಅಂತ ಒಂದು ಸುದ್ದಿ ಇದೆ.
ಅವ್ರು ಸರ್ಕಾರ ಆದೇಶ ಪಾಲನೆ ಮಾಡಲೇಬೇಕಲ್ಲ ಸರ್ಕಾರಿ ನೌಕರಾದ್ಮೇಲೆ.
ಮತ್ತೆ ಕೆಲವೊಂದು ಸಿಬ್ಬಂದಿ ವರ್ಗದವರು ನಿನ್ನೆ ನಾವು ಗೌಡ್ರು ಉಳ್ಕೊಂಡಿಲ್ಲ ಅಂದ್ರೆ ಆತ್ಮಹತ್ಯೆ ಕೂಡ ಮಾಡ್ಕೊಳ್ತೀವಿ ಅಂತ ಎಚ್ಚರಿಕೆ ನೀಡಿದ್ದಾರೆ.
ಅಂದ್ರೆ ಅವರು ಅವರು ಪಾಪ ಅವ್ರ ಮೇಲೆ ಅಭಿಮಾನ ಇದೆ, ಇಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾರಲ್ಲ ಅದರಿಂದ ಹೇಳಿರ್ತಾರೆ, ಅದು ತಪ್ಪು ಅಂತ ಹೇಳಕ್ಕಾಗಲ್ಲ. ಪಾಪ ಅವರು ಎಮೋಷನಲ್ ಹೇಳಿರ್ತಾರೆ, ಅವರು ಬೇರೆ ತರ ಇರಲ್ಲ. ಅಂದ್ರೆ ಒಳ್ಳೆ ಸೇವೆ ಮಾಡ್ತಕ್ಕಂಥವ್ರನ್ನ ಹೊರಗಡೆ ಹೋಗ್ತಾರೆ ಅಂದ್ರೆ ಆ ತಕ್ಕಂಗೆ ಒಳಗಾಗ್ತಾರಲ್ಲ.
ಸರ್, ಈ ಹೋರಾಟ ಎಲ್ಲಿವರೆಗೂ ಇರುತ್ತೆ ಸರ್? ಅಂದ್ರೆ ಅವರ ವರ್ಗಾವಣೆ ರದ್ದಾಗೋವರೆಗೂ ಇರುತ್ತೋ ಅಥವಾ ಹೇಗೆ ಸರ್?
ಬಹುಶಃ ಇದನ್ನ ಜಯಚಂದ್ ಸಾಹೇಬರು ಇದನ್ನ ಸೀರಿಯಸ್ ಆಗಿ ತಗೊಂತಾರೆ ಅಂತ ಅಂದ್ಕೊಂಡಿದ್ದೀವಿ.
ಬರ್ತೀನಿ ಅಂತ ಏನಾದ್ರು ಮಾಹಿತಿ ಇದೆಯಾ ಸರ್? ಈಗ ನ್ಯೂಸ್ ಫಾರ್ಟಿ ನೈನ್ ಜೊತೆ ಮಾತಾಡಿದ್ರು ಟಿ ಬಿ ಜಯಚಂದ್ರ ಅವರು ದೊಡ್ಡಹುಲಿಕುಂಟೆನಲ್ಲಿ.
ಹ್ಮ್
ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಗೌಡ್ರನ್ನ ಉಳಿಸ್ಕೊಳ್ಳೋದು ಅನ್ನೋದು ಒಂದು ಮಾತನ್ನ ಹೇಳಿದ್ದಾರೆ ನಮ್ಮ ಚಾನಲ್ಗೆ.
ಅವರು ಪ್ರಯತ್ನ ಪಟ್ಟರೆ ಆಗ್ತದೆ ಅಂತಕ್ಕಂಥ ನಂಬಿಕೆ ಇದೆ.
ಸಾರ್ವಜನಿಕರ ಹಾಸ್ಪಿಟ್ಲೆ, ತಾಯಿ ಮಕ್ಕಳ ಹಾಸ್ಪಿಟ್ಲೆ ಶಿರಾ ಆಸ್ಪತ್ರೆ ಶಿರಾ.
ಆ, ಇವತ್ತು ಏನು ಸಾರ್ವಜನಿಕರು ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವತ್ತು ಗೌಡ ಡಾಕ್ಟರ್ ಸೇವೆಯನ್ನ ಅವರು ಪಡ್ಕೊಂಡಿರೋದ್ರಿಂದ ವೈಯಕ್ತಿಕವಾಗಿ ಮಹಿಳೆಯರು, ನಾವು ಶಿರಾ ತಾಲೂಕಲ್ಲಿ ವೈಯಕ್ತಿಕವಾಗಿ ಸಾರ್ವಜನಿಕವಾಗಿ ಯಾವುದೇ ಈ ತರ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಯನ್ನ ನಾವು ನೋಡಿರ್ಲಿಲ್ಲ. ಯಾಕಂದ್ರೆ ಇವತ್ತು ಸಾರ್ವಜನಿಕರು ವೈಯಕ್ತಿಕವಾಗಿ ಬಂದಿದ್ದಾರೆ ಗೌಡ ಡಾಕ್ಟರ್ನ ಉಳಿಸ್ಕೋಬೇಕು ಅಂತ. ಯಾಕಂದ್ರೆ ಪ್ರತಿ ಹೆಣ್ಣು ಮಕ್ಕಳಿಗೆ ಒಂದು ಡೆಲಿವರಿ ಅನ್ನೋದು ಒಂದು ಪುನರ್ಜನ್ಮ ಇದ್ದಂಗೆ. ಆ ಟೈಮಲ್ಲಿ ಅವರು ದೇವ್ರ ತರ ಇದ್ದು ಅವ್ರಿಗೆ ಆ ಸುಸೂತ್ರವಾಗಿ ಡೆಲಿವರಿಗಳನ್ನ ಮಾಡಿದ್ದಾರೆ. ಹಾಗೆ ಖಾಸಗಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂಡು ಕೊನೆ ಟೈಮಲ್ಲಿ ಬಂದಿರೋ ಅಂತವ್ರನ್ನ ಕೂಡ ಯಾವುದೇ ಕಾರಣಕ್ಕೂ ಅವ್ರಿಗೆ ಮನ್ಸಿಗೆ ನೋವಾಗ್ಕೂಡ್ದು ಅಂತಂದೇಳಿ ಅವ್ರಿಗೆ ಎಷ್ಟೇ ಕಷ್ಟ ಆದ್ರೂ ಕಂಟಿನ್ಯೂಸ್ ಎರಡು ದಿನ ಮೂರ್ ದಿನ ಓಟಿ ಇದ್ರು ಕೂಡ, ಅಷ್ಟು ಅವರು ಸ್ಟ್ರೆಸ್ ಆಗಿದ್ರು ಕೂಡ, ಆಮೇಲೆ ಅವ್ರ ಡ್ಯೂಟಿಗಳಂತಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ನಿಂತ್ಕೊಂಡು ಮಾಡೋ ಅಂತ ಕೆಲಸಗಳವ್ದು. ಆ ಡೆಲಿವರಿ ಟೈಮಲ್ಲಿ ಪ್ರತಿಯೊಂದು ಮೈಯಲ್ಲೂ ರೋಮಾಂಚನ ಆಗಂತ ಒಂದು ಆ, ಸಂದರ್ಭದಲ್ಲಿ ಕೂಡ ಅವರು ಆ ಎರಡು ದಿನ ಓಟಿ ಮಾಡಿದ್ರು ಕೂಡ ಅವರು ತೃಪ್ತಿಗೆಡದೆ ಅವ್ರಿಗೆ ಪೇಷಂಟ್ಗಳಿಗೆ ಭರವಸೆಯನ್ನ ಕೊಟ್ಟು ನಾರ್ಮಲ್ ಡೆಲಿವರಿಗಳು. ಆಕ್ಚುಲಿ ಕೆಲವ್ರು ಎಷ್ಟೋ ಜನ ನನಗೆ ಫೋನ್ ಮಾಡ್ತಾರೆ, ಆ ನಾವು ಪೇಷಂಟ್ ಯಾರನ್ನಾದ್ರೂ ಕಳ್ಸಿರ್ತೀವಿ, ಮೇಡಮ್ ನನಗೆ ನೋವು ತಡೆಯಕ್ಕಾಗಲ್ಲ, ನಮ್ಗೆ ಸಿಸರಿನ್ ಮಾಡಿಸಿ ಅಂತ ಎಷ್ಟೋ ಜನ ಕೇಳಿದ್ದಾರೆ. ಸರ್ ನೋಡಿ ಅವ್ರಿಗೆ ಆಗ್ತಿಲ್ಲ ಅಂತ ಅಂದ್ರೆ ಅವರು ನಿಜವಾಗ್ಲೂ ನಂಬೆ ಈಗಿನ ಇವಾಗಿನ ಖಾಸಗಿ ಆಸ್ಪತ್ರೆಯಲ್ಲಿ ಹೋದವ್ರಿಗೆಲ್ಲ ಬರೀ ಸಿಸರಿನ್ಗಳನ್ನ ಮಾಡ್ತಾರೆ. ಬಟ್ ಈ ಆಸ್ಪತ್ರೆಯಲ್ಲಿ ಆದಷ್ಟು ಇಲ್ಲ ಮೇಡಮ್ ಇವ್ರಿಗೆ ಆಗುತ್ತೆ ಅಂತ ಅನಿವಾರ್ಯ ಪರಿಸ್ಥಿತಿ ಬಂದ್ರೆ ನಾವೆಲ್ಲ ರೆಡಿ ಮಾಡ್ಕೊಂಡಿರ್ತೀವಿ, ಸಿಸರಿನ್ ಮಾಡ್ತೀವಿ ಅಂತ ಹೇಳಿ ಅವರು ತಾಯಿ ಮತ್ತು ಮಗುಗೂ ಯಾವುದೇ ತರದ ತೊಂದರೆ ಆಗ್ದಂಗೆ ಸುಸೂತ್ರವಾಗಿ ಒಂದು ಡೆಲಿವರಿಗಳನ್ನ ಮಾಡಿರೋ ಅಂಥದ್ದನ್ನ ನಾನು ಕಣ್ಣಾರೆ ಕೂಡ ನೋಡಿದ್ದೀನಿ. ಯಾಕಂದ್ರೆ ನಾನೇ ಪೇಷಂಟ್ಸ್ಗಳನ್ನ ಕಳ್ಸಿರೋದ್ರಿಂದ ಈ ಕಡೆ ಆಂಧ್ರ ಆಗಿರ್ಬ ಆಂಧ್ರ ಮಡಕಶಿರ ತಾಲೂಕಲ್ಲಾಗಿರ್ಬೋದು, ಹಿರಿಯೂರ್ ತಾಲೂಕಿಂದ ಆಗಿರ್ಬೋದು, ಚಿಕ್ಕನಾಯಕನಹಳ್ಳಿ ತಾಲೂಕಿಂದ ಆಗಿರ್ಬೋದು, ಮಧುಗಿರಿಯಿಂದ ಆಗಿರ್ಬೋದು, ಸಾರ್ವಜನಿಕರು ಮಸ್ ತುಂಬಾ ಜನ ಇಲ್ಲಿ ಒಂದು ಭರವಸೆ ಮೇಲೆ ಬರ್ತಾರೆ. ಅವ್ರ ಭರವಸೆನ ನಮ್ಮ ತಾಯಿ ಮಕ್ಕಳ ಆಸ್ಪತ್ರೆಯಿಂದ ಅವ್ರು ಪಡ್ಕೊಂಡೋಗಿದ್ದಾರೆ. ಅವ್ರಿಗೆ ಒಳ್ಳೇದು ಕೂಡ ಆಗಿದೆ. ಹಂಗಾಗಿ ಇವತ್ತು ಯಾರು ನಿಮ್ಮನ್ನ ಬರ್ರಿ ಅಂತ ಯಾವುದೇ ಪಕ್ಷದವರಾಗ್ಲಿ ಯಾರು ಕರೆ ಕೊಟ್ಟಿಲ್ಲ, ವೈಯಕ್ತಿಕವಾಗಿ ಬಂದು ಇವತ್ತು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಅವರು ಜೀವ ಭಿಕ್ಷೆಯನ್ನ ಕೊಟ್ಟಂತ ಡಾಕ್ಟರ್ಗೆ ಒಂದು ನ್ಯಾಯ ಒದಗಿಸ್ಕೋಬೇಕು, ಅವ್ರನ್ನ ನಮ್ಮ ಹತ್ರನೇ ಉಳಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಇದು ಮ್ಯಾಂಡೇಟರಿ ಆಗಿದ್ರು ಕೂಡ ಸರ್ಕಾರ ಅಂದ್ರೇನೆ ಪಬ್ಲಿಕ್, ಪಬ್ಲಿಕ್ಗೋಸ್ಕರ ನೀವು ಇದೊಂದನ್ನ ಕೈ ಬಿಟ್ಟು ಅವ್ರನ್ನ ಇಲ್ಲೇ ಉಳಿಸ್ಕೊಟ್ಟು ನಮ್ಮ ಸಾರ್ವಜನಿಕರು ಇವತ್ತೇನು ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ, ಎಲ್ರ ಪರವಾಗಿ ನಾನು ಸರ್ಕಾರನ ಕೇಳ್ಕೊಂತೀನಿ, ದಯವಿಟ್ಟು ಒಳ್ಳೆ ಡಾಕ್ಟರ್ನ ಉಳಿಸ್ಕೊಡಿ. ಇಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಜೀವ ಭಿಕ್ಷೆಯನ್ನ ಕೊಟ್ಟಂತ ಡಾಕ್ಟರ್ ಅವರು.